ಗುಂಡ, ಈಗ ಬಂದೇನ ಸ್ಕೂಲಿಂದ?
ಯವ್ವ, ಇವತ್ತು ಸ್ಕೂಲಾಗ ಒಂದು ಹಾಡು ಹೇಳಿದ್ನಿ ಬೇ, ಎಲ್ಲರೂ ಕ್ಲಾಪ್ಸ್ ಹಾಕಿದ್ರು. ಯಾ ಹಾಡ ಹೇಳೇನ ನಾನು?
ಹೌದಾ? ಯಾಡಪ್ಪ ಅದು? ಇವತ್ತು ಎಷ್ಟನೇದು ಸ್ವತಂತ್ರ ದಿನಾಚರಣೆ ಹೇಳ ಮೊದ್ಲು ನನಗೆ.
ಇವತ್ತು ಎಪ್ಪತ್ತೊಂಬತ್ತನೇ ಸ್ವತಂತ್ರ ಜನ ದಿನಾಚರಣೆ ಬೇವ. ನನಗೆ ಗೊತ್ತಿಲ್ಲ ಅಂತ ಮಾಡಿ ಏನ ನೀನು? ನಾನು ಅಷ್ಟು ತಿಳ್ಕೊಳ್ಳಿಲ್ಲಂಗದಾನೆ ನಾನು.
ಯಪ್ಪ ಯಪ್ಪ ಯಪ್ಪ, ಎಷ್ಟು ದೊಡ್ಡವನದೇ ನನ್ನ ಮಗನ ನೀನು. ಎಲ್ಲ ಹೇಳ್ತಿದ್ದಿ ನೋಡ ಬಂಗಾರ ನೀನು. ಹೌದೇನು? ಭಾಷಣನೂ ಮಾಡಿದೆನ?
ಹ್ಞೂ, ಭಾಷಣ ಮಾಡಿದೆ. ಇವರು ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಆಮ್, ಆಮೇಲೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರೆಲ್ಲರ ಬಗ್ಗೆನೂ ಭಾಷಣ ಹೇಳಿದ್ನಿ. ಎಲ್ಲರೂ ಶಬಾಷ್ ಅಂತಂದು ನನಗೆ ಕ್ಲಾಪ್ಸ್ ಹಾಕಿದ್ರು. ನನಗಂತೂ ಭಾರಿ ಖುಷಿ ಆಯ್ತು. ನಾವು ನಮ್ಮ ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲರೂ ಸೇರ್ಕೊಂಡು ಹಾಡು ಹೇಳಿದ್ವಿ. ಅದು ಭಾಳ ಚಂದ ಐತಿ. ಟಿಪ್ಪುಂದ ಹಾಡು, ಕೇಳಿರಿ ಕೇಳಿರಿ ಕನ್ನಡ ಜನಗಳ ಈ ಟಿಪ್ಪುವಿನ ಕಥೆಯನ್ನ.
ಹ್ಞೂ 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 ಹಾಡು ಹೇಳಿದ್ರೆ ನಂಗಾರ ಚಲೋ ಆತ್ ಬಿಡಪ್ಪ. ಹೋಗು, ಹಾಂ, ಬಟ್ಟೆ ಬದಲಾಯಿಸ. ಅವನು ಮತ್ತೆ ಮುಂದೆ ಎದಕ್ಕಾರ ಹಾಕೊಂಡು ಹೋಗಕ್ಕೆ ಬರ್ತೈತಿ. ಕಲರ್ ಚ ಇದಾಕತ್ತದ, ಗಲೀಜಾಗ್ಬಿಡ್ತೈತಿ. ನಿನ್ನ ಕೈಯಾಗ ಹೊರಗೆ ಆಡಕ ಮಾಡಕ್ಕೆ ಹೋದಿ ಅಂದ್ರೆ ಹೋಗು, ಹರಿಬಿ ಬಿಚ್ಚಿ ಬೇರೆಯವ್ರು ಹಾಕೊಂಬ, ತಿನ್ನಕ್ಕೆ ಹಾಕೊಡ್ತಾನಂತ.
ಅವನು ಅಜ್ಜಿ ಎಲ್ಲದೈತಿ ಬೇ?
ಅಜ್ಜಿ ಅಲ್ಲಿ ದನದ ಮನ್ಯಾಗ ಆಕಳಿಗೆ ನೀರು ಇಡಕ್ಕೆ ಹೋಗಿತ್ತೆ, ಕರಿತೇನಂತ ಹೋಗು. ಯಾಕೆ ಅಜ್ಜಿ? ಅಜ್ಜಿ ಹತ್ರನ ಹೇಳ್ಬೇಕೇನ ನಿಂದೆಲ್ಲದನ್ನ?
ಅಲ್ವೇ ಮತ್ತೆ ಇವತ್ತು ನನಗೆಲ್ಲರೂ ಕ್ಲಾಪ್ಸ್ ಹಾಕ್ಯಾರ ಮಾಡ್ಯಾರ, ಹೇಳೋದ್ ಬ್ಯಾಡೇನ ಮತ್ತೆ?
ಹ್ಞೂ, ಹೇಳುವಂತೆಪ್ಪ, ನಾನೇನು ಬೇಡ ಅಂದೇನ? ಹೇಳು. ಹಂಗ ನಕ್ಷೆಟಿಗೆ ಮಾಡಿದ್ನಿ, ಹೋಗು, ಹರಬಿ ಬಿಚ್ಚಿ ಬೇರೆ ಹೊಕ್ಕೊಂಬ. ಹಾಂ.
ಹ್ಞೂ ಹ್ಞೂ ಬೇವ, ನಾನು ಒಂದು ತಟಗ ಹೋಮ್ವರ್ಕ್ ಐತಿ ಬೇ, ದೌಡ್ ಹೋಮ್ವರ್ಕ್ ಮಾಡ್ತಾನೆ. ಹೋಮ್ವರ್ಕ್ ಮಾಡ್ಕೊಂಡು ನನಗೇನ್ರ ಹಾಕೊಡ್ಬೇವ, ನನಗಂತೂ ಭಾರಿ ಹೊಟ್ಟೆ ಹಸಿ ಆತೈತಿ ನನಗಂತ್ರ.
ಹ್ಞೂನಪ್ಪ, ಕೈಕಾಲು ಮಾರಿ ತಕ್ಕೊಂಡು ಹರಬಿ ಬಿಚ್ಚಿ ಬಾ, ಹೋಗು. ಚಾಪಿ ಹಾಸ್ತಾನೆ, ಇಲ್ಲೇ ಕುತ್ಕೊಂಡು ಹೋಮ್ವರ್ಕ್ ಮಾಡ್ಕೋ. ಏನಾರ ತಿನ್ನಕ್ಕೆ ತೊಗೊಂಬರ್ತಾನಂತ ಹೋಗಿ. ಹಾಂ.
ಯವ್ವ, ಇವನ್ ಮಾಡಿಟ್ಟಿದ್ದೆಲ್ ಬೇ ಗಿರ್ಮಿಟ್, ಅವ್ನು ತಗೊಂಬಾರ್ ಬೇವ, ಭಾಳ ರುಚಿಯಾಗಿದ್ವು. ಮೊನ್ನೆ ಅಂತ್ರನ ಹಂಗ ತಿನ್ಲೆ ಹಿಡ್ಲೆ ಅನ್ನಂಗಾಗಿದ್ವು ಬೇವ ಅವು. ಅವ್ನು ತಗೊಂಬ ಹೋಗ್ಬೇ.
ಹ್ಞೂ ಅಪ್ಪಾಜಿ, ತೊಗೊಂಬರ್ತಾನೆ. ನಿಮ್ಮ ಮಾವ ಅತ್ತಿ ಬರ್ತಾರಂತ ನಾಳೆ ಉಂಡಿ ತಗೊಂಡು. ಹಾಂ, ನಿನ್ನೂ ನೋಡಂಗಾಗೈತಿ ಅಂತಂದು ನಿಮ್ಮ ಅಜ್ಜಿ ಅಂದ್ಲ. ಮತ್ತು ಬಾರ್ ಬೇವ, ಮತ್ತು ಮಂಜುನು ನೋಡ್ದಂಗಾಕತಿ ಅನ್ನೆ. ಈಗಲ್ಲ, ಫಸ್ಟ್ ನಿಮ್ಮ ಅಣ್ಣ ಮತ್ತು ಅಣ್ಣನ ಹೆಂಡತಿ ಬರ್ಲಿವ, ಬಂದು ಹೋಗ್ಲಿ. ಅವ್ರು ಬಂದು ಹೋದ್ಮೇಲೆ ಬರ್ತಾನಂತ ಅಂದ ಹೇಳೈತಿ ನಿಮ್ಮ ಅಜ್ಜಿ. ನಿಮ್ಮ ಅತ್ತಿ ಮಾವ ಬರ್ತಾರಂತ ನಾಳೆ.
ಐ, ಅತ್ತಿ ಮಾವ ಬರ್ತಾರೆ ಅಲ್ವೇ? ನಾಳೆನ ಬರ್ತಾರೆ, ಇವತ್ತು ಬರ್ತಾರೆ?
ಇವತ್ತಲ್ಲ ಅಪ್ಪಾಜಿ, ನಾಳೆ ಬರ್ತಾರೆ.
ಹ್ಞೂ ಬೇ, ಆತು. ನಾಳೆ ನಾನು ಸಾಲಿಗೆ ಹೋಗ್ತಾನಲ್ವ, ದೌಡ ಬರ್ತಾನೆ. ನಾ ಟೀಚರ್ನ ಕೇಳ್ಕೊಂಡು ಏ, ನಮ್ಮ ಅತ್ತಿ ನಮ್ಮ ಮಾವರ ಆತಾರಿ ಹೋಕಾನೆ ಅಂತಂದು ಬರ್ತಾನೆ ಬೇವ ಮಧ್ಯಾಹ್ನಕ್ಕೆ. ಅವರು ಹಿಂಗೆ ಹೇಳಿದ್ರು ಕಳ್ಸಂಗಿಲ್ಲ, ಸುಮ್ಮನೆ ಏನಾರ ಹೇಳ್ತಾನೆ, ಹೊಟ್ಟೆ ನೋತೈತ್ರಿ, ಹಾ ಏನದು ಹೊಟ್ಟೆ ಬ್ಯಾನ್ ಬಂದೈತ್ರಿ ಅಂತಂದು ಹೇಳೇನ್ವ, ಹಂಗ ದೌಡ್ ಕಳಿಸ್ತಾರ ಬೇ. ಇಲ್ಲಕ್ರ ಕಳ್ಸಂಗ ಇಲ್ಲ ಅವ್ರು. ಅತ್ತಿ ಮಾವ ಉಳ್ಕಂತಾರಲ್ಲ ಮತ್ತೆ ಮನ್ಯಾಗ.
ಅವ್ರು ಉಳ್ಕಂತಾರೆಲ್ಲ ಗೊತ್ತಿಲ್ಲ, ಅಂದ್ರೆ ನೀನು ಬರೋ ತನಕ ಅಂತ ಇರ್ಬೋದು ತಗೋ. ಹಾಂ, ಹಂಗೇನಾರ ಅವರು ಹೊಕ್ಕೋಬಿ ಅಂತಂದ್ರೆ ಹೇಳ್ತಾನಂತ ನಿಮ್ಮ ಮಾವಗ, ಹೋಗಪ್ಪ ಸಾಲಿ ಗುಡಿ ಏನು ದೂರ ಇಲ್ಲ ನಿಮ್ದು, ಕಳಿಸ್ತಾನೆ ನಿಮ್ಮ ಮಾವನ. ಹಾಂ, ಹೋಗಿ ಕರ್ಕೊಂಬರ್ರಿ, ಇಲ್ಲ ಅಲ್ಯಾರು ನೋಡ್ಯಾರ ಬರ್ರಿ ಅಂತಂದು. ನೀನೇನು ಹೊಟ್ಟೆ ಬ್ಯಾನಿ ಬಗಿಟ್ಟು ಬ್ಯಾನಿ ಬಂದೈತಿ ಅಂತಂದು ನೀನೇನು ಸಾಲಿ ರಜೆ ಹಾಕಿ ಮನೆಗೆ ಬಂದು ಮಾಡೋ ಅಂಥದ್ದು ಏನಿಲ್ಲ. ವಾರೇ ಮನ್ಯಾಗ ನೀನು ಮರ್ಯಾದಿಂದ ಸಾಲ್ಯಾಗ ಕುಂತಿರ್ಬೇಕು ನೀನು.
ಯವ್ವ, ಈಗನು ನನಗೆ ಹಂಗ ಬಂಗಾರ ಅಪ್ಪಾಜಿ ಅಂತಂದು ಎಷ್ಟು ಚಂದ ಮಾತಾಡತ್ತಿದ್ದಿ ಅಲ್ಲ, ಈಗ ನೋಡು. ಹ್ಞೂ, ನೀನೇನು ಬರಂಗಿಲ್ಲ ಮಾಡಂಗಿಲ್ಲ ಬೇ. ನಾನು ಎಷ್ಟು ಚಂದ ಹೋಮ್ವರ್ಕ್ ಮಾಡ್ತೀನಿ, ಎಲ್ಲರೂ ಬೇಷ್ ಅಂತಾರೆ ನನಗೆ ಸಾಲ್ಯಾಗ. ನೀನ ನೋಡು ಬೇವ, ನನಗಂತ್ರ ಬೈಯಾದೇವಾ ನೋಡು, ಬೈಕೊಂತಾನೆ ಇರ್ತೀನಿ ನೀನು.
ಹಂಗಲ್ಲಪ್ಪ, ಮತ್ತೆ ನೀನು ಹೇಳಿದ್ರೆ ತಿಳ್ಕೊಳಂಗ ಇಲ್ಲ ನೋಡು. ಬ್ಯಾಡಪ್ಪ ಸಾಲಿಗೆ ಹೋಗು ಬಿಡಬಾಡಿ ಇವತ್ತು ಅಂತಂದು ಹೇಳಿದ್ರೆ, ಇಲ್ಲ ನಾನು ನಾಳೆ ಹಂಗೆ ಹೇಳಿ ಹಿಂಗೆ ಹೇಳಿ ಬರ್ತಾನೆ ಅಂತಿದ್ದಿ. ಹೋಗಿ ಕೈಕಾಲು ಮಾರಿ ತಕೋ. ದೊಡ್ಡ ದೊಡ್ಡ ಓಟಿನ ಕಸನಾರ ಅನ್ಕೊಂತ ಬರ್ತಾನೆ. ಕಸ್ಮರಿ ತೊಗೊಂಬಂದು ಕಸನಾರ ಹೊಡೆಯೋದಾತಂದ್ರೆ ಚಾ ಕಿಡಾಕ್ ಬರ್ತೈತಿ. ಅತ್ತೆಯರು ಇವ್ರ ಮನೆ ಹತ್ರ ಹೋಗಿ ಬರ್ತಾನೆ, ಪಾರಕ್ಕರ್ ಮನೆ ಹತ್ರ ಅಂತ ಅಂದ್ರೆ ಇನ್ನೂ ಬಂದ ಇಲ್ಲ. ಅವ್ರು ಬರೋ ಹತ್ರ ಮಾವರು ಬರ್ತಾರ, ಅಷ್ಟೊತ್ತಿಗೆ ಚಾನಾರ ಮಾಡಿಬಿಡ್ತಾನಂತೆ. ಅದನ್ನ ಬಟ್ಟೆ ಕಿತ್ತು ಹಾಕ್ಬೇಡ ಗುಂಡ, ನಾ ಹೊಡಿತೇನೆ ನೋಡ ನಿನಗೆ. ಬಟ್ಟೆ ಕಿತ್ತು ಹಾಕ್ತಿದ್ದಿ, ಯಾವ್ದಾರು ಒಂದು ಹಾಕೋ.
ಯವ್ವ, ಇದನ್ನ ಹಾಕೊಳ್ಳೇನ್ ಬೇ, ಚಂದ ಐತಿ ಇದು.
ಹ್ಞೂ, ಹಾಕೋ ಹಾಕೋ. ಹಾಕೊಂಡು ನೀಟಾಗಿ ಕಪಾಟ್ ಮುಚ್ಚಿ ಬಾ ಇತ್ಲಾಗ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ, ಆರಾಮಿದ್ದೀರಿ ಅಂತ ಅನ್ಕೊಳಕತ್ತೇನ್ರಿ. ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದು ಸ್ನೇಹಿತರೆ. ಕತೆಗಳು ಹೆಂಗೆ ಬರತ್ತವ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೂ ಯಾವ ಥರದ ಕತೆಗಳನ್ನ ಹಾಕ್ಬೇಕು ಅನ್ನೋದನ್ನು ತಿಳಿಸ್ರಿ ಸ್ನೇಹಿತರೆ. ಕತೆಗಳು ನಿಮಗೆ ಇಷ್ಟ ಆಗಕತ್ತವ ಇಲ್ಲ ಅದನ್ನು ಹೇಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳಿಗೂ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಇವತ್ತಿನ ಕತೆ ಇಷ್ಟ. ಇವತ್ತಿಗೆ ಇಲ್ಲಿಗೆ ಸಂಕ್ಷಿಪ್ತವಾಗಿ ಇವತ್ತಿನ ಕತೆನ ಮಾಡಿದ್ದೀನಿ. ಯಾಕಂದ್ರೆ ನನ್ನ ಮಕ್ಕಳಿಗೆ ಹುಷಾರಿಲ್ಲ ಸ್ನೇಹಿತರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕತೆಗಳನ್ನ ಹಾಕೋಕೆ ಪ್ರಯತ್ನ ಪಡ್ತೀನಿ. ಇವತ್ತಿನ ಕತೆ ಇಷ್ಟೇ ಸ್ನೇಹಿತರೆ. Thanks for watching.